ಇವತ್ತು ತುಂಬ ಫೀಲ್ ಆಗ್ತಾ ಇದೆ. ಯಾಕಪ್ಪ ಅಂದರೆ ನಮ್ಮ ಅಂಬಾರಿ ಜೊತೆನೇ ಇವತ್ತು ನಂದು ಕೊನೆ ದಿನ ಕೆಲಸದ್ದು. ಯಾಕಂದರೆ sale ಮಾಡ್ತಾ ಇದ್ದೀವಿ ಅಂಬಾರಿನ. ಅದಕ್ಕೋಸ್ಕರ ಎಷ್ಟೈತೋ ಅಷ್ಟು ಪಾರ್ಸಲ್ ಇವತ್ತೊಂದಿನ ಕಡೆಯದಾಗಿ ಹೊಡೆದು ಬಂದುಬಿಡೋಣ ಅಂತೇಳ್ಬಿಟ್ಟು ಬೆಳಗ್ಗೆನೇ ಬಂದಿದ್ದೀನಿ. ನಾನು, ನಮ್ಮ ತಮ್ಮ ಮತ್ತು ಪರ್ಶಣ್ಣ ಮತ್ತು ಬಸವಣ್ಣ ಎಲ್ಲರೂ ಕೂಡಿ ಲೋಡ್ ಮಾಡ್ತಾ ಇದ್ದೀವಿ ತಮ್ಮನ ಗಾಡಿಗೆ. ಸ್ವಲ್ಪನ ಪಾರ್ಸಲ್ ಬಂದೈತೆ, ಅದಕ್ಕೆ ಜಲ್ದಿ ಅನ್ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಹಂಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಗಾಡಿನ ರಿಪೇರಿ ಮಾಡ್ಸೋಕ್ಕೆ ಗ್ಯಾರೇಜಿಗೆ ತೊಗೊಂಬಂದೀನಿ. ಚೆಕ್ ಮಾಡಿದರೆ ಹೀಟರ್ ಪ್ಲಗ್ ಹೋಗಿತ್ತು, ಅದಕ್ಕೋಸ್ಕರ ಅದನ್ನು ತೆಗಿಬೇಕಂತ ಒಂದು ಅರ್ಧ ಗಂಟೆ ಗುದ್ದಾಡಿದ್ವಿ, ಬಟ್ ಆಗಲಿಲ್ಲ. ಅದಕ್ಕೋಸ್ಕರ ಹೆಡ್ನೇ ಬಿಚ್ಚಬೇಕಾಯಿತು. ಒಂದು ತಾಸಿನ ಕೆಲಸ ಬರೋಬ್ಬರಿ 5 ತಾಸು ತೊಗೊಂತ್ರಿ. ಯಾಕಂದರೆ 2 ಹೀಟರ್ ಪ್ಲಗ್ ಹೋಗಿದ್ರಿಂದ ಹೆಡ್ನ ಬಿಚ್ಚಬೇಕಾಯ್ತು. ಅದನ್ನು ಬಿಚ್ಚಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಮೇಸ್ತ್ರಿ. ಕೊನೆಗೂ 5 ಅವರ್ ಆದಮೇಲೆ ನಮ್ಮ ಹೆಡ್ನ ಮತ್ತೆ ಕುಂದ್ರಿಸಿ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಹೊಸ ಸೈಲೆನ್ಸರ್ ಪೈಪ್ನೂ ಹಾಕಿದ್ವಿ ನೋಡ್ರಿ, ಇದು ಹಳೇದಿದೆ, ಫುಲ್ ಕಟ್ಟಾಗಿತ್ತು, ಹೊಗೆ ಎಲ್ಲಿಂದನೋ ಬರ್ತಾ ಇತ್ತು. ಅದಕ್ಕೆಲ್ಲ ಮುಗಿಸ್ಕೊಂಡು ಹಾಗೆ ಪಾಸಿಂಗ್ ಮಾಡಿಸ್ಬೇಕಂದ್ರೆ ಎಲ್ಲೋ ಪೇಂಟ್ ಹೊಡಿಸ್ಬೇಕಾಗಿತ್ತು ಮತ್ತು ಬಂಪರ್ಗೆ ಬ್ಲ್ಯಾಕ್ ಹೊಡಿಸ್ಬೇಕಾಗಿತ್ತು. ಅದಕ್ಕೆ ನೋಡ್ರಿ ಎಲ್ಲ ರೆಡಿ ಮಾಡಿ ನಿಲ್ಸಿನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಅಂಬಾರಿ ಅಂದ್ಬಿಟ್ಟು. ಭಾಳ ದಿನ ಆಗಿತ್ತು. ಹಾಗೆ ಬಾಗಲಕೋಟೆಗೆ ತೊಗೊಂಬರ್ತೀನಿ ಗಾಡಿನ, ಅಲ್ಲೇ ವಾಟರ್ ವಾಶ್ ಮಾಡಿಸಿ ಒಂದು ತಾಸು ಕೂತ್ಕೊಂಡಿನಿ ರೀ ವಾಟರ್ ವಾಶ್ ಮಾಡ್ಸೋಕೆ. ಯಾಕಂದ್ರೆ ಅವ್ರು ಗುರುವಾರ ಇರೋದ್ರಿಂದ ಜಲ್ದಿ ಬರಲಿಲ್ಲ, 10:30 11 ಗಂಟೆಗೆ ಬಂದರು. ಅದಕ್ಕೆ ವಾಟರ್ ವಾಶ್ ಮಾಡ್ಸೋಕ್ಕೂ 11:30 12 ಗಂಟೆ ಆಯಿತು, ಅರ್ಧ ಗಂಟೆ ಕ್ಲೀನ್ ಮಾಡೋಕ್ಕಾಯ್ತು. ಕೊನೆಗೂ ನಮ್ಮ ಅಂಬಾರಿದು ಪಾಸಿಂಗ್ ಮುಗೀತು ಗಾಡಿದು. ಅದನ್ನು ಮುಗಿಸ್ಕೊಂಡು ಬರೋವಾಗ ನಮ್ಮ driver ಜೀವನ ಎಷ್ಟು ಕಷ್ಟ ಐತಂತ ಈ ಗಾಡಿ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.